ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಚಿತ್ರದ ಬಗ್ಗೆ ಇಡೀ ದೇಶದ ಜನರೇ ಮಾತಾಡಿದ್ರು. ಕನ್ನಡದ ಚಿತ್ರವೊಂದು ಐದು ಭಾಷೆಯಲ್ಲಿ ಬಿಡುಗಡೆಯಾಗಿ ಹೊರ ರಾಜ್ಯಗಳಲ್ಲಿ ಅಬ್ಬರಿಸಿ ಕಲೆಕ್ಷನ್ನಲ್ಲಿ ಹೊಸ ಇತಿಹಾಸ ನಿರ್ಮಿಸಿ ಸ್ಯಾಂಡಲ್ವುಡ್ ಚರಿತ್ರೆಯಲ್ಲೇ ಹೊಸ ಅಧ್ಯಾಯ ಬರೆದಿದೆ ಅಂದ್ರೆ ತಪ್ಪಾಗಲಾರದು. ಇಂತಹ ಚಿತ್ರದ ಕುರಿತು ನಟ ದರ್ಶನ್ ಏನಾದರೂ ಹೇಳಲಿ ಹೇಳಬಹುದು ಎಂದು ಕಾಯುತ್ತಿದ್ದ ಅಭಿಮಾನಿಗಳಿಗೆ ಕೊನೆಗೂ ಡಿ ಬಾಸ್ ಖುಷಿಯನ್ನ ನೀಡಿದ್ದಾರೆ. ಹೌದು, ಸಂದರ್ಶನವೊಂದರಲ್ಲಿ ಕೆಜಿಎಫ್ ಚಿತ್ರನ ಅಥವಾ ಬಾಹುಬಲಿ ಚಿತ್ರನ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ದರ್ಶನ್ ನಮ್ಮ ಕನ್ನಡ ಸಿನಿಮಾ ಕೆಜಿಎಫ್ ಎಂದು ಹೇಳುವ ಮೂಲಕ ಕನ್ನಡ ಇಂಡಸ್ಟ್ರಿಯನ್ನ ನಾನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಮತ್ತೊಮ್ಮೆ ಸಾರಿದ್ದಾರೆ. ಸುಮಾರು ಐವತ್ತು ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿರುವ ದರ್ಶನ್ ಪರಭಾಷೆಯಲ್ಲಿ ಆಫರ್ ಇದ್ರೂ ನಟಿಸಿಲ್ಲ. ನನಗೆ ಇಲ್ಲಿನ ಜನರ ಪ್ರೀತಿ ಸಿಕ್ಕಿದೆ, ಇಲ್ಲೇ ಇರ್ತೀನಿ ಅಂತ ಹೇಳುವ ನಟ ದರ್ಶನ್ ಕನ್ನಡ ಚಿತ್ರಗಳ ಬಗ್ಗೆ ಹೆಮ್ಮೆ ಪಡ್ತಾರೆ. ಕೆಜಿಎಫ್ ಚಿತ್ರ ಅಥವಾ ಯಶ್ ಬಗ್ಗೆ ಹೆಚ್ಚು ಮಾತನಾಡದೆ ಹೋದ್ರೂ ನಮ್ಮ ಚಿತ್ರಗಳ ಎದುರು ಪರಭಾಷೆಯ ಚಿತ್ರಗಳು ಅಂತ ಬಂದಾಗ ಇಂಡಸ್ಟ್ರಿ ಒಂದೇ ಅಂತ ತೋರಿಸಿದ್ದಾರೆ ನಟ ದರ್ಶನ್. ಅವರ ನಟನೆಯ ಯಜಮಾನ ಸಿನಿಮಾ ಮಾರ್ಚ್ ಒಂದಕ್ಕೆ ರಿಲೀಸ್ ಆಗ್ತಿದೆ. ಇವರಿಗೆ ನಾಯಕಿಯಾಗಿ ರಶ್ಮಿಕಾ ಮಂದಣ್ಣ, ತಾನ್ಯಾ ಹೋಪ್ ನಟಿಸುತ್ತಿದ್ದಾರೆ. ಶೈಲಜಾ ನಾಗ್ ಮತ್ತು ಬಿ ಸುರೇಶ್ ದಂಪತಿ ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ.